ಯಲಬುರ್ಗಾದಲ್ಲಿ ಮಹಿಳಾ ವಿಚಾರಗೋಷ್ಠಿ ಸಮಾವೇಶ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಮಹಿಳಾ ಜ್ಞಾನ ವಿಕಾಸ ಯೋಜನೆಯ ವತಿಯಿಂದ ಮಹಿಳಾ ವಿಚಾರಗೋಷ್ಠಿಯು ಪಟ್ಟಣದ ಸಾಯಿ ಪ್ಯಾಲೇಸ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಜ್ಞಾನ ವಿಕಾಸ ಜಿಲ್ಲಾ ಯೋಜನಾಧಿಕಾರಿ ಸುಧಾ ಗಾಂಕ್ವಾರ್, ವಕೀಲರಾದ ಸಾವಿತ್ರಿ ಗೊಲ್ಲಾರ್ ಮತ್ತು ಶಿಕ್ಷಕ ನಾಗಭೂಷಣ್ ಚಿನವಾಲ್ ಸೇರಿದಂತೆ ಇನ್ನಿತರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಯೋಜನಾಧಿಕಾರಿ ಪ್ರಕಾಶ್ ರಾವತ್, ಮುಖ್ಯ ಅತಿಥಿಗಳಾದ ಈರಣ್ಣ ನಿಂಗೋಜಿ, ಸಂಗಪ್ಪ ತೆಂಗಿನಕಾಯಿ, ಶರಣಪ್ಪ ದಾನಕೈ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜಯಶ್ರೀ ಅರಿಕೇರಿ, ಜ್ಞಾನ ವಿಕಾಸ ಯೋಜನಾಧಿಕಾರಿ ಗೀತಾ ನಂದಿಹಳ್ಳಿ, ಪ್ರಸನ್ನಕುಮಾರ್, ಈಶ್ವರ ಹಾಗೂ ಸಂಘದ ಮಹಿಳೆಯರು ಮತ್ತಿತರರು ಭಾಗವಹಿಸಿದ್ದರು. ವರದಿ ಸಿಎ ಆದಿ ನ್ಯೂಸ್, ಯಲಬುರ್ಗಾ.
ಸೃಷ್ಟಿ, ಪಾಲನೆ, ಲಯದ ಜವಾಬ್ದಾರಿಯನ್ನ ಕೊಟ್ಟಾಗಲೂ ದೇವರು ಹೇಳಿದ್ದಿಷ್ಟೇ, ಏನಾದ್ರೂ ಸಮಸ್ಯೆ ಬಂದ್ರೆ ನನ್ನನ್ನ ಕಾಣಿ ಅಂತ ದೇವಿ ದೇವಿ ಈ ಮೂರು ತ್ರಿಮೂರ್ತಿಗಳಿಗೆ ವರವನ್ನ ಕೊಡ್ತಾಳಂತೆ. ಯಾವ್ಯಾವ ಸಮಸ್ಯೆ ಬರುತ್ತೆ ಆಗ ತ್ರಿಮೂರ್ತಿಗಳು ದೇವಿ ಹತ್ರನೇ ಹೋಗ್ತಾರೆ. ನಿಮ್ಗೆ ಗೊತ್ತಿದೆ, ದೇವಿ ಮಹಾತ್ಮೆಯಲ್ಲಿ ದಶ ಅವತಾರಗಳನ್ನ ಕಾಣ್ತಾಳೆ, ಅಷ್ಟ ಲಕ್ಷ್ಮಿಯಾಗಿ ಅನೇಕ ಅವತಾರಗಳನ್ನ ಕಾಣ್ತಾರೆ.
ಸಿಕ್ಕಿಲ್ಲ. ಇವತ್ತಿನ ಕಾರ್ಯಕ್ರಮ ಅಂತ. ಇವತ್ತು ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ಬೇಕು ಅಂತ ನಮ್ಗೆ ಎಂಟು ದಿನ ಮುಂಚೆನೆ ಗೊತ್ತಾಗೈತಿ. ಎಂಟು ದಿನ ಮುಂಚೆನೆ ಗೊತ್ತಾದ್ರೆ ನಾವೇನ್ ಮಾಡಿವಿ? ಎಂಟು ದಿನ ಮುಂಚೆನೆ ಪರ್ಮಿಷನ್ ತಗೊಂಡಿವಿ. ತಾಲೂಕು ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಇದೆ, ನಮ್ಮ ಕಾರ್ಯಕ್ರಮ ಮಾಡ್ತೀವಿ, ಅಲ್ಲಿ ಹೋಗ್ತೀವಿ ಅಂತ ಎಲ್ಲ ಹೆಣ್ಮಕ್ಳು ಮನೆ ಪರ್ಮಿಷನ್ ತಗೊಂಡಿರ್ತೀವಿ ನಮ್ಮ ನಮ್ಮ ಮನೆಯವ್ರ ಕಡೆಯಿಂದ.
ನಮ್ಮ ದೇಶವನ್ನು ಕೂಡ ಭಾರತ ಮಾತಾ ಅಂತ ಹೇಳ್ತಾರೆ. ತಾಯಿಗೆ ಅಷ್ಟು ಗೌರವವಾದಂತ, ಅಷ್ಟು ಪೂಜನೀಯವಾದ ಸ್ಥಾನಮಾನ ಇದೆ. ಇನ್ನೂ ಹೇಳ್ಬೇಕು ಅಂದ್ರೆ ನಮ್ಮ ಸುತ್ತಮುತ್ತ ನೀವು ಕಣ್ಣಾಕಿ, ನಮ್ಮ ನದಿಗಳ ಹೆಸರನ್ನು ಕೂಡ ಹೆಣ್ಣಿನ ಹೆಸರನ್ನೇ ಇಟ್ಟಿದ್ದಾರೆ, ಗಂಗಾ, ಯಮುನಾ, ತುಂಗ. ಯಾಕೆ ಅಂದ್ರೆ ಕಲ್ಪನೆ, ಪ್ರಪಂಚದ ಕಲ್ಪನೆಯನ್ನ ಹೆಣ್ಣಿಲ್ಲದೆ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ ಅಂತ. ಮಹಿಳೆಯರು ಮನೆಯನ್ನ ನಿರ್ವಹಣೆ ಜೊತೆಗೆ ಸಂಸಾರವನ್ನ ನಿರ್ವಹಣೆ ತಾವು ತಾವು ನಿಲ್ಲಬಲ್ಲರು. ಮಹಿಳೆ ಅಬಲೆ ಅಲ್ಲ, ಸಬಲೆ. ಏನಾದ್ರೂ.